ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯ ಆವರಣದಲ್ಲಿ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅದನ್ನು 10ನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮವು ಬಹಳ ಯಶಸ್ವಿಯಾಗಿ ಜರುಗಿತು. ಇನ್ನು ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದಂತಹ ಸಂತೋಷ್ ಹೆಗ್ಡೆರವರು ಮಾತನಾಡಿದರು. ಪ್ರಸ್ತುತ ಸಾಲಿನಲ್ಲಿ ರಾಜಕೀಯ ವಿದ್ಯಮಾನಗಳು ಮತ್ತು ಲೋಕಾಯುಕ್ತ ಸಂದರ್ಭದಲ್ಲಿ ನಡೆದಂಥ ಘಟನಾವಳಿಗಳ ಬಗ್ಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ ಸಂವಾದ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಯಿತು. ಇನ್ನು ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗ್ಡೆರವರು, ನಿರ್ಮಲಾನಂದ ಸ್ವಾಮೀಜಿರವರು, ಕಾಲೇಜಿನ ಆಡಳಿತ ಸಿಬ್ಬಂದಿ ವರ್ಗದವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸೇರಿದಂತೆ ಇನ್ನಿತರರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇನ್ನು ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದರು. ಈ ಕುರಿತು ಡೈಮಂಡ್ ಟಿವಿ ಚಾನೆಲ್ ನಡೆಸಿರುವಂತಹ ವಿಶೇಷ ವರದಿ ಇಲ್ಲಿದೆ, ಬನ್ನಿ ವೀಕ್ಷಕರೇ.
ಇದೆ. ದಿನನಿತ್ಯ ನಿಮ್ಮ ದಿನದ ಕೆಲಸಗಳಲ್ಲಿ ಒಂದೆರಡು ಸಲ ಆದರೂ ನಮ್ಮ ಮಾನವೀಯತೆಯನ್ನು ತೋರಿಸುವಂತಹ ಒಂದು ಘಟನೆ ನಡೀತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇದಕ್ಕೊಂದು ಉದಾಹರಣೆ ಆಗಲಿ. ಬೆಂಗಳೂರಿನ ಆಸ್ಪಾಸಲ್ಲಿ ಹರೀಶ್ ನಂಜಪ್ಪ ಅನ್ನುವ ಒಬ್ಬ ಯುವಕ ಮೋಟಾರ್ ಸೈಕಲ್ ಹೋಗ್ತಾ ಇದ್ದ. ಆತನಿಗೆ ಒಂದು ಲಾರಿ ಆಕ್ಸಿಡೆಂಟ್ ಅಲ್ಲಿ ಆತನ ದೇಹದ ಮೇಲೆ ಹೋಗ್ತದೆ, ದೇಹ ಇಬ್ಬಾಗವಾಗ್ತದೆ. ಅದು ಒಂದು ಟೈರ್ ಪಂಕ್ಚರ್ ಆಗಿತ್ತು, ಅದು ರಿಮ್ ಅಲ್ಲಿ ಹೋಗ್ತಾ ಇತ್ತು, ಅದು ಆ ದೇಹದ ಮೇಲೆ ಹೋಗಿ ದೇಹ ಇಬ್ಬಾಗವಾಗ್ತದೆ. ಆತ ಮತ್ತೆ ಜೀವಂತವಾಗಿದ್ದ. ಅಲ್ಲಿ ಹಲವಾರು ವ್ಯಕ್ತಿಗಳು ಫೋಟೋ ತೆಗೀತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಒಂದು ತುತ್ತು ನೀರು ಕೇಳಿದ, ಯಾರೂ ಕೊಟ್ಟಿಲ್ಲ. ಆಂಬ್ಯುಲೆನ್ಸ್ ಬರ್ತದೆ, ಆಂಬ್ಯುಲೆನ್ಸ್ ಸಿಬ್ಬಂದಿ ದೇಹದ ಎರಡು ಭಾಗವನ್ನು ಎತ್ತಿ ಆಂಬ್ಯುಲೆನ್ಸ್ ಅಲ್ಲಿ ಹಾಕ್ತಾರೆ, ಮತ್ತು ಜೀವಂತವಾಗಿದ್ದ. ಆತ ಸಿಬ್ಬಂದಿಗೆ ಹೇಳ್ತಾನೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡಕ್ಕೆ ಅಂತ. ಇದು ಕಟ್ಟುಕತೆ ಅಲ್ಲ. ಆತನಿಗೆ ಜೀ ಟಿವಿ ಅವರು ಮರಣೋತ್ತರ ಪ್ರಶಸ್ತಿ ಕೊಡ್ತಾರೆ. ಆತನ ತಾಯಿಗೆ ಪ್ರಶಸ್ತಿ ಸ್ವೀಕಾರ ಮಾಡಕ್ಕೆ ಆಹ್ವಾನ ಕೊಡ್ತಾರೆ. ಆ ಪ್ರಶಸ್ತಿಯನ್ನ ನೀಡಿ ಕೊಡಕ್ಕೆ ನನ್ನನ್ನು ಕರೆದಿದ್ರು. ವಿಪರ್ಯಾಸ ನೋಡಿ. ಯಾರನ್ನಾದ್ರೂ ಕೇಳ್ಬೋದು, ಯಾಕ್ರಿ ನೀವು ನೀರು ಕೊಟ್ಟಿಲ್ಲ ಅಂತ. ಅವ್ರು ಹೇಳ್ಬೋದು ಕೇಳಿದ್ರೆ, ಅದು ನಾಳೆ ಪೊಲೀಸ್ನವರು ನಮ್ಮನ್ನು ವಿಟ್ನೆಸ್ ಮಾಡ್ತಾರೆ, ನಮ್ಗೆ ಇದೆಲ್ಲ ಬೇಡ ಅಂತ.
ಮಾನವ ಮಾನವ ಅಂತ ಡಂಗುರ ಹೊಡಿತೇವೆ ಅಷ್ಟೇ ಹೊರತು ಮಾನವೀಯತೆಯನ್ನು ಎಷ್ಟು ತೋರಿಸ್ತೀವಿ. ಒಂದೆರಡು ದುರಾಸೆಯಿಂದ ಆಗುವಂತಹ ಘಟನೆಗಳನ್ನು ಮುಂದೆ ಇಡಬಯಸ್ತೇನೆ. 2008ರಲ್ಲಿ ಬಾಗಲಕೋಟೆಯಿಂದ ಗಂಡ ಹೆಂಡತಿಯಿಂದ 6 ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದ್ರು. ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್. ತಿನ್ನೋದು ಬಾಯಲ್ಲಿ, ಹೊರಗೆ ತರುವುದು ಬಾಯಲ್ಲಿ. ಬಾಗಲಕೋಟೆಯ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಮಗುವನ್ನೊಂದು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ, ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿ ಮಾಡಿಸಿಕೊಡ್ತಾನೆ ಅಂತ. ಅದು ನಂಬಿ ಈ ಮಗುವನ್ನ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದ್ರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚಲ್ಲ, ಖರ್ಚು ಲಂಚ. ಗಂಡ ಹೆಂಡತಿ ಈ ರೀತಿ ಆಗ್ತದೆ ಅಂತ ಗೊತ್ತಿದ್ರಿಂದ ಸ್ವಲ್ಪ ಹಣ ಸಾಲ ಗೀಲ ಮಾಡಿ ತಗೊಂಡು ಹೋಗಿದ್ರು. ಅದನ್ನ ಆತನ ಮೇಜಿನ ಮೇಲೆ ಇಡ್ತಾನೆ. ಆತ ಅದಕ್ಕೆ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕ್ಬಿಟ್ಟು, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಮಗು ಒಂದು ಬ್ಯಾಗ್ ಹಾಕೊಂಡಿರ್ಬೇಕು ಜೀವನ ಪರ್ಯಂತ. ಎಂಥ ವೈದ್ಯ! ದೇವರನ್ನ ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ. ದೇವರು ಎಲ್ಲ ವರ ಕೊಟ್ಟು ಅಲ್ಲೊಂದು 6 ತಿಂಗಳ ಮಗು ಬರ್ತದೆ. ಅದಕ್ಕೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನ ಕೈಯಲ್ಲಿತ್ತು. ಅದು ಆತನ ಕರ್ತವ್ಯ ಆಗಿತ್ತು. ಯಾಕೆಂದ್ರೆ ಅದಕ್ಕೆ ಸಂಬಳ ಕೊಡ್ತಾ ಇದ್ರು. ಅವನು ನಂಬದೆ ಆ ಮಗು ಮತ್ತೆ ಹಣವನ್ನು ವಾಪಸ್ ಪಡ್ಕೊಂಡು ಬೆಂಗಳೂರಲ್ಲಿನ ಲೋಕಾಯುಕ್ತ ಆಫೀಸಿಗೆ ಕರ್ಕೊಂಡು ಬಂದರು. ಆ ಮಗುವನ್ನು ನಾವು ಇನ್ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿಲ್ಲ. ಅದನ್ನು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಯಾಕಂದ್ರೆ ಅಲ್ಲಿ ನನ್ನ ಚಿಕಿತ್ಸೆ ನಡೀತಾ ಇತ್ತು ಮತ್ತು ನಮ್ಮ ಊರಿನವರು ಅವರನ್ನು ಬೇಡ್ಕೊಂಡ್ವಿ, ಈ ಮಗುವಿಗೊಂದು ಭವಿಷ್ಯ ಕೊಡಿ ಅಂತ. ಅವರು ಒಪ್ಪಿದ್ರು. ನಾವು ಹೇಳಿದ್ವಿ ನಮ್ಮ ಹತ್ರ ಕೊಡಕ್ಕೆ ಕಾಸಿಲ್ಲ ಅಂತ. ಆ ಮಗು ತದನಂತರ ಪ್ರತಿ ವರ್ಷ ಆ ಪೋಷಕರು ಆ ಮಗುವಿನ ಹುಟ್ಟುಹಬ್ಬಕ್ಕೆ ನನಗೆ ಫೇಸ್ ಟೈಮ್ ಮಾಡ್ತಾರೆ, ಮಗುವಿಗೆ ಆಶೀರ್ವಾದ ಮಾಡಿ ಅಂತಾರೆ. ಎಷ್ಟು ಖುಷಿ ಆಗ್ತದೆ ಅಂತೀರ ನೀವು. 2023ರಲ್ಲಿ ಆಕೆ 16ನೇ ವರ್ಷದ ಹುಟ್ಟುಹಬ್ಬಕ್ಕೆ ಆಕೆಯನ್ನು ಮನೆ ಕರ್ಕೊಂಡು ಬಂದಿದ್ರು. ದಿವಸಕ್ಕಿದೆ ಇದು ಒಂದೇ ಹುದ್ದೆ, ಇದರಲ್ಲಿ 2 ಸಂಬಳ, ಒಂದು ಮಾಸಿಕ, ಇನ್ನೊಂದು ಹೋಗಿ ಕೂತಕ್ಕೆ ಸಿಟ್ಟಿಂಗ್ ಫೀಸ್ ಅಂತ. ಮತ್ತೆ ಅವ್ರು ಬೇರೆ ಕೆಲಸ ಮಾಡಬಹುದು, ಡಾಕ್ಟರ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯದ ಅಗತ್ಯ ಇದೆ. ಆದರೆ ರಾಜಕೀಯಕ್ಕೆ ಬರುವವರು ಸೇವೆ ಮಾಡಬೇಕೇ ಹೊರತು ಅದನ್ನು ವೃತ್ತಿ ಮಾಡಕ್ಕೆ ಅಲ್ಲ.
ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡಿ, ಈ ಸಮಾಜದ ಭಾವನೆಯನ್ನ ಬದಲಾಯಿಸಿ. ಹಿಂದೆ ಯಾಕೆ ಈ ರೀತಿ ಇರಲಿಲ್ಲ? ಆದ್ರೆ ಇಲ್ಲದಿದ್ರೆ ಈ ಮಟ್ಟಕ್ಕೆ ಇರಲಿಲ್ಲ. ಯಾಕಂದ್ರೆ ಸಮಾಜ ಅಂಥವರನ್ನ ದೂರ ಇಡ್ತಾ ಇತ್ತು. ಇಷ್ಟು ಹೇಳ್ತಾ ನನ್ನ
ನಾವು ನೋಡ್ತಾ ಇರ್ತೀವಿ, ಈಗ ಆನೆಸ್ಟ್ ಅಥವಾ ಲಾಯಲ್ ಇರೋರು ಯಾವಾಗಲೂ they say they are alone ಅಂತ. ಅಂದ್ರೆ they people ಯಾವಾಗಲೂ ಗುಂಪಲ್ಲಿ ಇರ್ತಾರಲ್ವಾ ಗೆಲ್ಬೇಕಾದ್ರೆ ಅಥವಾ ಏನಾದರೂ ಮಾಡಬೇಕಾದ್ರೆ. ಈಗ ನಿಮ್ಗೆ 85 ವಯಸ್ಸು, ನಿಮ್ಗೆ ಯಾವತ್ತೂ to fight against the wrong, what was your guiding force? ಅಥವಾ ನೀವೊಬ್ಬರೇ ಇದ್ರೂ what was those things that made you ಯಾವುದೇ ವರ್ಸ್ಟ್ ಸಿಚುವೇಶನಲ್ಲೂ I never give up on the good ಅಥವಾ ಗುಡ್ ಕ್ವಾಲಿಟೀಸ್ ಅಂತ? ಅದು ಹೇಗೆ 85 years of long ಲೈಫಲ್ಲಿ you never lost that conscience ಅಂತ? ನಮ್ಗೀಗ ಒಂದ್ಸಲಿ ಅನ್ಸ್ಬಿಡುತ್ತೆ, ಈಗ ಏನಾದರೂ ಪ್ರಾಬ್ಲಮ್ ಆದ್ರೆ ಅಯ್ಯೋ ಒಳ್ಳೆಯವರಾಗಿದ್ರೆ ಜಾಸ್ತಿ ಪ್ರಾಬ್ಲಮ್, ಯಾಕಪ್ಪ ಒಳ್ಳೆಯವರಾಗಿರ್ಬೇಕು ಅಂತ almost advices, those kind of advices we'll get ಅಲ್ವಾ? ಸೊ ನನ್ಗೆ ಒಂದು ಕ್ಯೂರಿಯಾಸಿಟಿ ಅಂದ್ರೆ 85 years is not a small thing and it needs lot lot of lot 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 of, what to say, confidence ಅಥವಾ ಧೈರ್ಯ ಬೇಕು. ಅದು ನಿಮ್ಗೆ ಹೆಂಗೆ ಬಂತು ಸರ್ ಮೇಂಟೈನ್ ಮಾಡೋಕ್ಕೆ?
ಕಾರಣ ನನ್ನ ಪೋಷಕರು. ನಾವು ಚಿಕ್ಕವರಾಗಿದ್ದಾಗಲೇ ನಮ್ಗೆ ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡು ಬೇಡ ಅಂತ. ತಪ್ಪು ಮಾಡಿದ್ರೆ ಇವಾಗಲೇ ಹೇಳಿದಂಗೆ ಏಟ್ ಕೊಡ್ತಾ ಇದ್ರು. ಆದ್ರೆ ಅವ್ರ ಮೇಲೆ ಕೋಪ ಬರ್ತಾ ಇರ್ಲಿಲ್ಲ, ನಮ್ಗೆ ಗೊತ್ತಿತ್ತು ನಾವು ತಪ್ಪು ಮಾಡಿದ್ದೇವೆ ಅಂತ. ತದನಂತರ ಶಾಲೆಗೆ ಹೋದಾಗ್ಲೂ ಕೂಡ ಅದೇ ರೀತಿ ನೀತಿ ಪಾಠ ಅಂತ ಇತ್ತು. ಅದು ಕೂಡ ನನ್ನ ಪೋಷಕರು ಹೇಳಿದ್ದನ್ನ, ಸಮಾಜದಲ್ಲಿ ತಪ್ಪು ಮಾಡಿದ್ದವರನ್ನ ದೂರ ಇಡುವಂತ ಒಂದು ಪ್ರಾಕ್ಟೀಸ್ ಕೂಡ ಇತ್ತು. ಈ ಹಿನ್ನೆಲೆಯಲ್ಲಿ ನಾವು ಬೆಳೀತಾ ಬಂದಿದ್ದೇವೆ. ನಾನು, ನನ್ನ ಸಹೋದರ ಸಹೋದರಿಯರು. ಒಂದು ಉತ್ತಮವಾದ ಸಲಹೆ ಕೊಟ್ಟಿದ್ದು ಅದು ಇಲ್ಲಿ ಹೇಳ ಬಯಸ್ತೇನೆ. ನನ್ನ ಪೋಷಕರು ಹೇಳಿದ್ರು, ನೀವು ದೊಡ್ಡವರಾದ್ಮೇಲೆ ಒಂದೇ ಮನೆಯಲ್ಲಿ ಇರಬೇಡಿ, ಜೊತೆಯಲ್ಲಿ ಬಿಸ್ನೆಸ್ ಮಾಡಬೇಡಿ, ಜೊತೆಯಲ್ಲಿ ಪ್ರಾಪರ್ಟಿ ತಗೊಳ್ಬೇಡಿ ಅಂತ. ನಾವು 6 ಜನ ಮಕ್ಕಳಿದ್ದೇವೆ. ಈಗ ಒಬ್ಳು ತೀರ್ಕೊಂಡಿದ್ದಾಳೆ, ಅವಳು ಡಾಕ್ಟರ್ ಆಗಿದ್ಲು. 5 ಜನ ಇದನ್ನು ಸಂಪೂರ್ಣವಾಗಿ ನಾವು ಪಾಲಿಸ್ಕೊಂಡು ಬಂದಿದ್ದೇವೆ. ಒಬ್ಬ ಅಣ್ಣ ಅಮೆರಿಕದಲ್ಲಿ ಸೆಟ್ಲ್ ಆಗಿದ್ದಾನೆ, ನಾರ್ತ್ ಅಮೆರಿಕದಲ್ಲಿ. ಇನ್ನೊಬ್ಬ ನಾರ್ತ್ ಅಮೆರಿಕನ್ ಸದರ್ನ್ ಪಾರ್ಟ್ ಟೆಕ್ಸಸ್ ಅಲ್ಲಿ ತಂಗಿ ಅಲ್ಲಿದ್ದಾಳೆ. ಇನ್ನೊಬ್ಳು ತಂಗಿ ವಿಧವೆ ಮಂಗಳೂರಲ್ಲಿ ಒಬ್ಬಳೇ ಇದ್ದಾಳೆ. ಇಬ್ಬರು ಜನ ಗಂಡು ಮಕ್ಕಳು ಬೆಂಗಳೂರಲ್ಲಿ ಬೇರೆ ಬೇರೆ ಮನೆಯಲ್ಲಿ ಇದ್ದು ಬೇರೆ ಬೇರೆ ಕೆಲಸದಲ್ಲಿದ್ದಾರೆ. ಅವ್ರ ಜೊತೆ ಬರ್ತಾ ಹೋಗ್ತಾ ಇರ್ತಾರೆ. ಅವ್ರ ಮನೆಯಲ್ಲಿ ಪರ್ಮನೆಂಟ್ ಆಗಿ ಇರಲ್ಲ. ನಾನು ಬೆಂಗಳೂರಲ್ಲಿ ಇದ್ದೇನೆ. ಇದರಿಂದ ಒಂದು ರೀತಿಯಲ್ಲಿ ನಮ್ಮಲ್ಲಿ ರಕ್ತ ಸಂಬಂಧ ಬಹಳ ಜೋರಾಗಿದೆ. ಅದೇ ರೀತಿ ಯಾವ ಇದರಲ್ಲಿ ಮಾನವೀಯತೆ ಏನು ಇರಬೇಕು ಅನ್ನೋದನ್ನೆಲ್ಲ ಕಲಿಸ್ಕೊಟ್ಟವರು ಪೋಷಕರು.
ಆದರೆ ಸ್ವಲ್ಪ ಸಮಯ ದಿನದಲ್ಲಿ ಮಕ್ಕಳ ಜೊತೆ ಇರಬೇಕು, ಅವರ ಸಮಸ್ಯೆಗಳನ್ನ ಕೇಳಬೇಕು, ಏನಾಯ್ತು ಏನು ಅದಕ್ಕೆ ಪರಿಹಾರ ಇದ್ರೆ ಪರಿಹಾರ ಕೊಡಬೇಕು. ಎಲ್ಲದನ್ನು ಕೂಡ ಕಾನೂನು ಚೌಕಟ್ಟಲ್ಲಿ ಮಾಡುವಂತ ಒಂದು ಬುದ್ಧಿಯನ್ನ ಮಕ್ಕಳಿಗೆ ಕಲಿಸಿ ಅದು ಸರಿ ಹೋಗ್ತದೆ ಅನ್ನೋದು ನನ್ನ ವಿಚಾರ. ಇಲ್ಲದ್ರೆ ನನಗೂ ಟೆಂಪ್ಟೇಷನ್ ಬಹಳ ಇತ್ತು. ಒಬ್ಬೊಬ್ಬ ಮುಖ್ಯಮಂತ್ರಿಗಳ ಪರವಾಗಿ ಎಷ್ಟು ಜನ ಬಂದಿದ್ರು ನನ್ನ ಹತ್ರ, ಆದ್ರೆ ಯಾವುದಕ್ಕೂ ತಲೆ ಬಾಗಿಸಿಲ್ಲ.
Not at all capable or ಗೊತ್ತಿಲ್ಲ, but we are
No, no, no. ನಿಮ್ಮ ವಯಸ್ಸಿನವರು should be capable of talking back also.
it was great pleasure and blessing sir.
Thank you.
Thank you sir, thank you so much.
ನಾನು ಹಳ್ಳಿ ಹುಡುಗ. ಇಲ್ಲಿ ಹಳ್ಳಿಗಳ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಏನು ಮುಂದಿನ ಅವ್ರ ವಿಷನ್ ಏನಿದೆ ಮತ್ತು ಅವರ ರೂಪುರೇಷೆಗಳು ಬದಲಾವಣೆ ಏನ್ ತರ್ತಾರೆ ಅಂತ. ಈಗ 30% ಆಫ್ their budget ಅಲ್ಲಿ ಅವರ ಎಲ್ಲ ಬದಲಾವಣೆಗಳು ತರಬೇಕು ಅಂತಂದ್ರು ಎಲ್ಲ ಸಿಟಿಗೆ ಹೋಗುತ್ತೆ. ಈ ಹಳ್ಳಿಗಳಿಗೆ ಅವ್ರ 5% ಬರ್ಬೋದು, 30% ಬರ್ಬೋದು. ಇದಕ್ಕೆ ನಿಮ್ಮ ಸಲಹೆಗಳೇನು ಹೇಳ್ತೀರಿ?
ಎಲ್ಲಾದ್ರೂ ಚುನಾಯಿತ ಪ್ರತಿನಿಧಿಗಳಿಗೆ ಕೊಡಿ, ಇಂಥ ಒಂದು ಅಭಿವೃದ್ಧಿ ಕೆಲಸ ನಮ್ಮ ಕ್ಷೇತ್ರದಲ್ಲಿ ಆಗ್ಬೇಕಂತ ಸ್ವಲ್ಪ ಸಮಯ ಕೊಡಿ. ಅದನ್ನು ಪಾಲಿಸದೆ ಇದ್ರೆ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಪತ್ರ ಬರೀಬೇಕು, ಈ ರೀತಿ ನಮ್ಮ ಜಾಗದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಆಯ್ತಾ? ಅದು ಆಗದೆ ಇದ್ರೆ ನಿಮ್ಗೆ ಎರಡು ಚಾಯ್ಸ್ ಇದೆ. ಒಂದು, ಲೋಕಾಯುಕ್ತಕ್ಕೆ ನೀವು ಒಂದು ಕಂಪ್ಲೇಂಟ್ ಕೊಡ್ಬೋದು, ಈ ರೀತಿ ಆಗ್ತಾ ಇದೆ, ಬಹಳ ಕಷ್ಟಪಡ್ತಾ ಇದ್ದಾರೆ ಜನರು, ಸರಿಯಾದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಅವರು ಸಮರ್ಥರಾಗದ ವ್ಯಕ್ತಿ ಆಗಿದ್ರೆ ಕೆಲಸ ಅವರೇ ಮಾಡಬಹುದು, ಅವರಿಗೆ ಅಧಿಕಾರ ಇದೆ. ಇಲ್ಲದೆ ಇದ್ರೆ ರಿಟ್ ಪಿಟಿಷನ್ ಹಾಕ್ಬೇಕು. ರಿಟ್ ಪಿಟಿಷನ್ ಅಂದ್ರೆ ಅದು ಸುಲಭದ ಕೆಲಸ ಅಲ್ಲ.
ಆಗಿರುವುದು ನಮ್ಮೆಲ್ಲರ ಅದೃಷ್ಟ. ಈ ಪಯಣದಲ್ಲಿ ನಾವು ಹಲವು ಏಳು ಬೀಳುಗಳನ್ನು ಕಂಡಿದ್ದೇವೆ. ಆ ಎಲ್ಲಾ ಸಂದರ್ಭಗಳಲ್ಲಿಯೂ ನಮ್ಮ ಆಡಳಿತ ಮಂಡಳಿ ನಮಗೆ ಹಾಗೂ ವಿದ್ಯಾರ್ಥಿಗಳಿಗೆ ಜೊತೆಯಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಕಾವೇರಿ ತಾಂತ್ರಿಕ.
ಸಿವಿಲ್ ಎಂಜಿನಿಯರಿಂಗ್ ವಿಭಾಗದ ವಿದ್ಯಾರ್ಥಿಗಳು ತಯಾರಿಸಿ ಕಾಲೇಜಿನ ಆಡಳಿತ ಮಂಡಳಿಗೆ ಈ ಹೊತ್ತಿನ ನೆನಪಿನ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಇದಕ್ಕಾಗಿ ಮತ್ತೊಮ್ಮೆ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಈ ಸಂಸ್ಥೆ ಬಗ್ಗೆ ಹೇಳಬೇಕಾದ್ರೆ ಇದು 2000 ಮೇ 25ನೇ ತಾರೀಕು 2010ನೇ ಇಸ್ವಿ ಮಂಗಳವಾರದ ದಿನ ರಿಜಿಸ್ಟರ್ ಆಯಿತು. ಮಂಗಳವಾರದ ದಿನ ಅಂತ ಯಾಕೆ ಹೇಳಿದೆ ಅಂದರೆ, ಸುಮಾರು ಜನ ನಮ್ಮ ಮಧ್ಯೆ ಇರುವವರು ನಮ್ಮ ಜೊತೆ ಇರುವವರು ಮಂಗಳವಾರ ಅಂದರೆ ಸಮಾಜದಲ್ಲಿ ಒಂದು ರೀತಿ ಭಯ ಇದೆ. ಆ ಭಯದ್ದೇನಿಲ್ಲ. ಈ ಸಂಸ್ಥೆ ರಿಜಿಸ್ಟರ್ ಆದದ್ದೇ ಮಂಗಳವಾರದ ದಿವಸ. ಅದನ್ನು ನಾನು ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಕಾರಣ, ಸುಮಾರು ಜನ ಮಂಗಳವಾರದ ದಿನ ಕಾರ್ಯಕ್ರಮ ಅಂತ ಹೇಳಿದಾಗ ನಮ್ಮವರೇ ಕೆಲವರು ಬೇಡಿ ಸರ್, ಬೇರೆ ಇನ್ಯಾವ್ದಾದ್ರು ದಿನ ಹೇಳುವ ಅನ್ನುವಂಥ ಸೂಚನೆ ಎಲ್ಲ ಬಂದದ್ದುಂಟು. ಇದೊಂದು ಸಾಮಾನ್ಯವಾಗಿರುವಂಥದ್ದು. ಇದು ರಿಜಿಸ್ಟರ್ ಆಯಿತು. ಆದ ಉದ್ದೇಶ ಮೊದಲು ಒಂದು ಯಾವ್ದಾದ್ರು ಸಂಸ್ಥೆಗಳನ್ನು ಸ್ಥಾಪಿಸಬೇಕು. ನಾವೆಲ್ಲ ಮೇಷ್ಟ್ರುಗಳಾಗಿದ್ದವರು ಸಾಮಾನ್ಯ ಭಾಷೆ. ಇವಾಗ 934 ಜನರಿದ್ದಾರೆ ಕಾಲೇಜಲ್ಲಿ. ಅದರಲ್ಲಿ ಜೊತೆಗೆ 2021ರಲ್ಲಿ ನಾವು ಕಾವೇರಿ ಡಿಗ್ರಿ ಕಾಲೇಜ್ ಅಂತ ಶುರು ಮಾಡಿದ್ವಿ ಸಂಸ್ಥೆಯಿಂದ. ಕಾವೇರಿ ಡಿಗ್ರಿ ಕಾಲೇಜಲ್ಲಿ ಈಗ 143 ಮಕ್ಕಳು ಓದ್ತಾ ಇದ್ದಾರೆ. BCom ಮತ್ತು BCA course ಇದೆ. ಹೋದ ವರ್ಷ 23-24ರಲ್ಲಿ ಮಾಸ್ಟರ್ ಡಿಗ್ರಿ MCAನ ಶುರು ಮಾಡಿದ್ವಿ. ಅದರಲ್ಲಿ 68 ಮಕ್ಕಳುಗಳು ಈಗ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಇದ್ದುದ್ದೇನೆ, ನಾವೆಲ್ಲ ಗ್ರಾಮಾಂತರ ಪ್ರದೇಶದಿಂದ ಬಂದವರು, ಗ್ರಾಮಾಂತರ ಪ್ರದೇಶದಿಂದ ಬಂದ ಮಕ್ಕಳುಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದಲೇ ಸಂಸ್ಥೆನ ಶುರು ಮಾಡಿತ್ತು. ಅದಕ್ಕೆ ಸಂಸ್ಥೆಯ ಎಲ್ಲ ಟ್ರಸ್ಟಿಗಳು ಕೈ ಜೋಡಿಸಿ ಎಲ್ಲ ಪ್ರತಿಯೊಂದಕ್ಕೂ ಅವರು ತನುಮನ ಧನ ಅಂತಾರಲ್ಲ, ಅದೊಂಥರ ಕ್ಲೀಶೆ ಅಂತ ಅನಿಸುತ್ತೆ.
ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಹೋದ ಪೂಜ್ಯ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮಿಗಳನ್ನು ನೆನಪು ಮಾಡಿಕೊಂಡು ಮತ್ತೊಮ್ಮೆ ಇಂದಿನ ಕಾರ್ಯಕ್ರಮಕ್ಕೆ ಬಹುಮುಖ್ಯವಾಗಿ ಅತಿಥಿಗಳಾಗಿ ಬಂದು ಕಾರ್ಯಕ್ರಮನ ಉದ್ಘಾಟಿಸಿ ಇಲ್ಲಿ ನೆರೆದಂಥ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಬದುಕಿಗೆ ಬೇಕಾದ ಹಲವಾರು ಮೌಲಿಕ ನುಡಿಗಳನ್ನು ಹೇಳಿದ ನಮ್ಮೆಲ್ಲರ ಪ್ರೀತಿಯ ನ್ಯಾಯಮೂರ್ತಿ ಸಂತೋಷ್ ಹೆಗಡೆಯವರ ಉಪಸ್ಥಿತಿ ಇದೆ. ಗ್ರಾಮೀಣ ಪ್ರದೇಶದ ಮಕ್ಕಳ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ನಮ್ಮ ಅಪ್ಪ ಅಮ್ಮಂದ್ರಿಗೂ ಕೂಡ ನಾವು ಏನಾಗಬೇಕು ಅಂತಕ್ಕಂಥ ಒಂದು ವಿಷನ್ ಇಲ್ಲದೇ ಇರತಕ್ಕಂಥ ಗಳಿಗೆಯಲ್ಲಿ ವಿಷನರೀಸ್ ಆಗಿ ತಾವು ಬದುಕಿನುದ್ದಕ್ಕೂ ಕಲಿತ ವಿದ್ಯೆಯನ್ನು ಮಕ್ಕಳಿಗೆ ಕಲಿಸ್ಲಿಕ್ಕೋಸ್ಕರ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಪದಾಧಿಕಾರಿಗಳೇ, ಪ್ರಾಂಶುಪಾಲರೇ, ಶ್ರೀಮಠದ ಒಟ್ಟು ಸಮಾಜದ ಎಲ್ಲ ಸದ್ಭಕ್ತರೇ, ಪ್ರೀತಿಯ ಮಕ್ಕಳೇ ಮತ್ತು ಪೋಷಕ ವೃಂದದವರೇ, ಕಾರ್ಯಕ್ರಮ ಕೊನೆಯ ಹಂತಕ್ಕೆ ಬಂದಿದೆ. ಬಂದ ಗಳಿಗೆಯಿಂದ ಇಲ್ಲಿಯವರೆಗೂ ತುಂಬ ಇಷ್ಟವಾದದ್ದು ನಿಮ್ಮ ಶಿಸ್ತು, ಸಂಯಮ. ನೀವು ಸೈಲೆಂಟಾಗಿ ಕುಳಿತುಕೊಳ್ಳಿ ಅಂತ ನಾನು ಹೇಳ್ತೀನಿ. Volunteered and self impose the discipline is mindfully. ಈಗಾಗಲೇ ಅವರು ಹೇಳ್ತಿದ್ರು ಸ್ವಾಮಿಗಳು ಏನೋ ಓದ್ತಿದ್ರು ಅಂತ. ಹೌದು, ನಾನೊಂದು ಕಾಲೇಜಿನಲ್ಲಿ ಓದಬೇಕಾದ್ರೆ ಹೀಗೆ ಒಂದು ಕಾಲೇಜಿನ ಇನಾಗ್ರೇಷನ್ ಕಾರ್ಯಕ್ರಮ ಇತ್ತು. The program and many more dignitaries had come. ಇವತ್ತು ನಾವು ಜ್ಯೋತಿ ಪ್ರಸರಣವನ್ನು, ಜ್ಯೋತಿಯನ್ನು ಬೆಳಗಿದ ಹಾಗೆ ಅಂದಿನ ಎಲ್ಲ ಗೆಸ್ಟ್ಗಳು ಬಂದು ಜ್ಯೋತಿ ಬೆಳಗ್ತಾ ಇದ್ರು. ಮುಂದಿನ ಸಾಲಿನ I was sitting right in front. 4,000 ಜನ ಮಕ್ಕಳಿದ್ರು. We are about 4,000 students in that galaxy. Clapping saying that Jai Shri ಏನದು ಹ್ಯಾಪಿ ಬರ್ಡೇ. ಯಾಕೆ ಇಲ್ಲಿ ಹೇಳಿದೆ ಅಂದರೆ, ನಿಮ್ಮ ಅಪ್ಪ ಅಮ್ಮಂದ್ರಿಗೆ ಏನಾದರೂ ನಿಮ್ಮ ಹುಡುಗ ಸರಿ ಇಲ್ಲ, ಪರ್ಫಾರ್ಮೆನ್ಸ್ ಸರಿ ಇಲ್ಲ, ಕ್ಯಾರೆಕ್ಟರ್ ಸರಿ ಇಲ್ಲ, ಕಾಂಡಕ್ಟ್ ಸರಿ ಇಲ್ಲ, ಆಟಿಟ್ಯೂಡ್ ಸರಿ ಇಲ್ಲ ಏನಾದರೂ ಹೇಳಿ, they won't accept at all. ಒಪ್ಕೊಳ್ಳೋದೇ ಇಲ್ಲ. ಪ್ರತಿಯೊಬ್ಬ ಅಪ್ಪ ಅಮ್ಮನಿಗೂ ಅವರವ್ರ ಮಕ್ಕಳು ಪಾಂಡವ್ರ ಥರನೇ ಕಾಣಿಸ್ತಾರೆ ಹಾಗೂ ಇರ್ತಾರೆ. ಗುಂಪಿನಲ್ಲಿ ಸೇರಿದಾಗ ನಾವೆಲ್ಲ ಏನಾಗಿ ಹೋಗ್ತೀವಿ ಅಂದರೆ ಕೌರವರಾಗ್ಬಿಡ್ತೇವೆ. ಆದರೆ ಇವತ್ತು ಅದಕ್ಕೆ ಅಪವಾದವಾಗಿ ಇಲ್ಲಿ ಕುಳಿತಿರ್ತಕ್ಕಂಥ ಮಕ್ಕಳುಗಳು ಸ್ವಾಮಿಗಳಿದ್ದಾರೆ, ನ್ಯಾಯಮೂರ್ತಿಗಳಿದ್ದಾರೆ, ನಿಮ್ಮ ಹಿಂದೆ ಅನ್ನ ಊಟ ಜನ್ಮ ಕೊಟ್ಟಂಥ ಅಪ್ಪ ಅಮ್ಮಂದಿರಿದ್ದಾರೆ ಅನ್ನೋ ಕಾರಣಕ್ಕಲ್ಲ, ಏನೋ ಒಂದು ರೀತಿಯ ಶಿಸ್ತನ್ನು ನೀವು ರೂಢಿಸ್ಕೊಂಡಿದ್ದೀರಿ ಅಂತ ನನಗೆ ಅನಿಸುತ್ತೆ. ಎಲ್ಲಿ ಏನು ಮಾಡಬೇಕೋ ಅದನ್ನೇ ಮಾಡಬೇಕು ಅಂತ ಅರ್ಥಂಗೆ ಕಾಣಿಸುತ್ತೆ. ಜಿಲೇಬಿ ಎಲ್ಲಿ ತಿನ್ನಬೇಕು ಅಲ್ಲೇ ತಿನ್ನಬೇಕು, ತಿಂದದ್ದನ್ನು ಎಲ್ಲಿ ವಿಸರ್ಜನೆ ಮಾಡಬೇಕು ಅಲ್ಲೇ ಮಾಡಬೇಕು ಅಂತ minimum culture, minimum common sense. I think that you people have understood, have been following accordingly. ಇವರೆಲ್ಲರೂ ಕೂಡ ಕಲ್ತವರು. No one was ignorant person. They are all quite knowledgeable in their respective domain. ಅವರು ರಿಟೈರ್ಡ್ ಆದಮೇಲೆ they could have stayed back quite comfortably, living happy life, being in peaceful and tranquil way. ಆದರೆ ಅದು ಒಪ್ಕೊಳ್ಳಿಲ್ಲ ಅವರು. ನಾವು ಹೇಗೋ ಕಷ್ಟ ಬಿದ್ದು ಕಲ್ತಿದ್ದೇವೆ, ಆದರೆ ಕಷ್ಟ ಬೀಳ್ತಾ ಇರ್ತಕ್ಕಂಥ ಜನಸಮುದಾಯ ಇನ್ನೂ ಇದೆ. ಅವರಿಗೆ ಸ್ವಲ್ಪ ಪುಷನ್ನು ಕೊಟ್ಟದ್ದೇ ಆದರೆ they too will reach to the height where we are now. They must have felt it. ಸಂಸ್ಥೆಯನ್ನು 2010 ಮಂಗಳವಾರನೇ ಸ್ಟಾರ್ಟ್ ಮಾಡಿದ್ರಂತೆ. That's good. ಹೆಸರಿಗೆ ಮಾತ್ರ ಮಂಗಳವಾರ ಅಲ್ಲ, ಮಾಡುವ ಎಲ್ಲ ಕೆಲಸಗಳು ಕೂಡ ಮಂಗಳದಾಯಕವಾಗಿ ಮಂಗಳವಾರ ಖಂಡಿತ ಇರುತ್ತೆ. ಅಂತಹ ಒಂದು ಒಳ್ಳೆಯ ದಿನ ಪ್ರಾರಂಭ ಮಾಡಿ ಸಮಸ್ಯೆಗಳು ಬರ್ತವೆ.
ಎಲ್ಲ ಕಡೆಗೂ ಬರ್ತವೆ. ಅಂತೆಲ್ಲ ಸಮಸ್ಯೆಗಳನ್ನ ಹಾದು 10ನೇ ವರ್ಷಕ್ಕೆ ಕಾಲಿಟ್ಟಿದ್ದೀರಿ. 10ನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಈ ಸಂಸ್ಥೆ ನಮ್ಮ ಪತ್ರಿಕೆಯವರು ಬರೆದಿರೋ ರೀತಿಯಲ್ಲಿ 10 ಇಂಟು 10 100 ಆಗಿ ಇನ್ನು ಮುಂದಕ್ಕೆ ಹೋಗಲಿ ಅಂತ ನಾನು ಹಾರೈಸ್ತೇನೆ, ಬಯಸ್ತೇನೆ. ಮಕ್ಕಳೇ, ನಿಮಗೆ.
ನಮ್ಮ ಪ್ರೀತಿಯ ಗೌರವವನ್ನ ಸ್ವೀಕರಿಸಿದಂತಹ ಒಂದು ಭಕ್ತಿಪೂರ್ವಕವಾದಂತಹ ಕಾಣಿಕೆಯನ್ನ ನೀಡುವ ಮೂಲಕ.
ಹಿಂದೆ ಬನ್ನಿ ಸರ್, ಕೆಳಗಿಳಿಸಿ, ಕೆಳಗಿಡಿ, ಕೆಳಗೆ ಇಟ್ಬಿಡಿ, ಟೇಬಲ್ ಮೇಲೆ ಇಡಿ, ಟೇಬಲ್ ಮೇಲೆ ಇಡಿ.
10 ವರ್ಷ ಈ ಸಂಸ್ಥೆ ಕಳೆದಿದೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯೆ ಕೊಟ್ಟಿದ್ದಾರೆ. ಬಹಳ ಕಮ್ಮಿ ದರದಲ್ಲಿ ಪೋಷಕರಿಗೆ ಕೂಡ ಸಹಾಯ ಆಗುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಈ ಸಂಸ್ಥೆಯವರನ್ನು ಅಭಿನಂದಿಸ್ತಾ ಇದ್ದೇನೆ.
ಸರ್, ಎಲ್ಲೋ ಒಂದು ಕಡೆ ಖುಷಿ ಅನ್ಸುತ್ತೆ ಸರ್ ಇವತ್ತು ಕಾರ್ಯಕ್ರಮಕ್ಕೆ 10 ವರ್ಷ.
ಖಂಡಿತ, ಯಾಕಂದರೆ ಇಷ್ಟೊಂದು ಮಕ್ಕಳು ಇದ್ದಾರೆ, ಪೋಷಕರು ಇದ್ದಾರೆ. ನನ್ನ ಮಾತನ್ನು ಅವ್ರ ಮುಂದೆ ಇಡಬೇಕೆಂಬ ಒಂದು ಇಚ್ಛೆಯನ್ನು ನಾನು ಬಂದಿದ್ದೇನೆ. ಅದು ಇಚ್ಛೆ ಪೂರೈ ಆಗಿದೆ.
ಕಾಲೇಜ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆ ರೀತಿ ಎಲ್ಲ ಮಟ್ಟದಲ್ಲಿದೆ ಕಾಲೇಜು. ನಾನು ಹೆಚ್ಚಾಗಿ ಹೇಳುವುದೇನಿಲ್ಲ, ನಾನೊಬ್ಬ ವಿದ್ಯಾವನ್ನಲ್ಲ, ಒಂದಾಗಿ ಇದರ ಇದೆಲ್ಲ ಸೌಲಭ್ಯಗಳಲ್ಲಿ ಕಂಡ್ರೆ ಖಂಡಿತವಾಗಿ ಇದು ಒಂದು ಅತಿ ಅತಿ ಉತ್ತಮವಾದ ವಿದ್ಯಾಸಂಸ್ಥೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ವಿದ್ಯಾರ್ಥಿಗಳೆಲ್ಲರೂ ಮಧ್ಯಾಹ್ನದ ಭೋಜನವನ್ನು
Thank you sir.
ನಮ್ಮ ಈ ಒಂದು ಸಂಸ್ಥೆ ಪ್ರಾರಂಭವಾಗಿ ಇಲ್ಲಿಗೆ 10ನೇ ವರ್ಷ ಆಗಿದೆ. ಅದರ ಒಂದು ದಶಮಾನೋತ್ಸವ ಸಮಾರಂಭ ನಾವು ಆಯೋಜಿಸಿದ್ವು. ನಮ್ಮ ಹಳ್ಳಿಗಾಡಿನ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಥರದಲ್ಲಿ ನಾವು ಈ ಒಂದು ಸಂಸ್ಥೆಯನ್ನು, ಇಂಜಿನಿಯರಿಂಗ್ ಸಂಸ್ಥೆಯನ್ನು ನಾವು ಸ್ಥಾಪನೆ ಮಾಡಿ ಅತಿ ದುಬಾರಿ ಅಲ್ಲದ ಶುಲ್ಕಕ್ಕೆ ಒಳ್ಳೆ ಕ್ವಾಲಿಟಿ ಎಜುಕೇಷನ್ನ ನಾವು ಕೊಡ್ತಾ ಇದ್ದೀವಿ. ಇದನ್ನು ನಾವು ನಡೆಸ್ತಾ ಇರೋರೆಲ್ಲ ರಿಟೈರ್ಡ್ ಪ್ರೊಫೆಸರ್ಗಳೇ. ನಾವು ಪ್ರೊಫೆಸರ್ಗಳಾದ್ರಿಂದ ಹೆಚ್ಚಿಗೆ ಶುಲ್ಕನ್ನು ನಾವು ತಗೊಳ್ಳದಂತೆಯೇ ಉತ್ತಮ ಗುಣಮಟ್ಟದ ಒಂದು ಶಿಕ್ಷಣವನ್ನು ನಾವು ನೀಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಭಾಳ ಇಷ್ಟಪಡ್ತೇನೆ.
Thank you sir.
ಅಂತ Kaveri Institute of Technology, Kaveri ತಾಂತ್ರಿಕ ಮಹಾವಿದ್ಯಾಲಯದ ಅಧ್ಯಕ್ಷರು. ನಮ್ಮ ಕಾಲೇಜು 4/8/2014ರಲ್ಲಿ ಶುರುವಾಯಿತು. ಅದು ಹಿಂದೆ ಶುರುವ 10 ವರ್ಷ ಕಳೆದಿದೆ. ಹಾಗಾಗಿ 10 ವರ್ಷದ ಸವಿನೆನಪಾಗಿ ನಾವು ಈ ಆಚರಣೆಯನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು ಹಾಗೂ ಜಗದ್ಗುರು ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಅವರುಗಳು ಬಂದು ಎಲ್ಲರಿಗೂ ಆಶೀರ್ವಚನ ನೀಡಿದ್ದು, ಮತ್ತು ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು ಹುಡುಗರ ಜೊತೆ ಸಂವಾದ ನಡೆಸಿದ್ದು ತುಂಬ ಆಕರ್ಷಣೀಯವಾಗಿತ್ತು. ಎಲ್ಲರೂ ಖುಷಿ ಪಟ್ಟರು. ಸಮಾರಂಭ ಚೆನ್ನಾಗಿ ಮೂಡಿ ಬಂತು.
ಓಕೆ ಸರ್, ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಎಲ್ರಿಗೂ?
ಎಲ್ಲರಿಗೂ ಎಲ್ಲ ಎಲ್ಲ ನಮ್ಮ ಸಂಸ್ಥೆನಲ್ಲಿ ಓದೋ ಎಲ್ಲ ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಏರಬೇಕು. ನಮ್ಮ ಸಂಸ್ಥೆ ಹೆಸರು ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂದರೆ ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಏರಬೇಕು. ಈ ದಿಶೆಯಲ್ಲಿ ಈಗಾಗಲೇ ಒಬ್ಬರು ಗೋಲ್ಡ್ ಮೆಡಲ್ ತೊಗೊಂಡಿದ್ದಾರೆ, ಇನ್ನೊಬ್ಬರು 10th rank ಬಂದಿದ್ದಾರೆ ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿನಲ್ಲಿ. ಅದು ನಮಗೆಲ್ಲರಿಗೂ ಖುಷಿ ತರೋಂಥ ವಿಷಯ. ಅವ್ರ ಫೋಟೋನ ನಾವು ಪ್ರತಿ ಪಾಂಪ್ಲೆಟಲ್ಲಿ ಮತ್ತು ಬೇರೆ ಕಡೆ ಅವ್ರಿಗೂ ಪ್ರಚಾರ ಆಗಬೇಕು. ಅದರ ಜೊತೆಗೆ ನಮಗೂ ನಮ್ಮ ಸಂಸ್ಥೆ ಬಗ್ಗೆ ಒಳ್ಳೆಯ ಹೆಸರು ಬರಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಹೇಳ್ತಾ ಇದ್ದೀವಿ. ಅವ್ರ ರೀತಿಯೇ ಉಳಿದವ್ರಿಗೂ ಅನುಕೂಲ ಆಗಲಿ ಅನ್ನೋದೇ ನಮ್ಮ ಆಶಯ.
Thank you sir.
ತುಂಬ ಚೆನ್ನಾಗಿ ಅನಿಸ್ತು ನಮ್ಮ ಕಾಲೇಜು.
ಹ್ಞೂ
ನಾನು ಯಾಕಂತಂದರೆ ನಾನು ಬೇರೆ ಯಾವುದೇ ಬೇರೆ ಕಾಲೇಜ್ ನಾನು ಹೋಗೋಕ್ಕೆ ನಾನು ಹಿಂದೆ ಮುಂದೆ ನೋಡಲ್ಲ. ಯಾರೇ ಇದ್ರೂ ಕೂಡ ಇದೇ ಕಾಲೇಜಿಗೆ ಬನ್ನಿ ಅಂತಂತೀವಿ.
ಹ್ಞೂ ಹ್ಞೂ
ಎಕ್ಸ್ಪೆಷಲಿ ನಾನು ಹೇಳೋದು ಮೆಕ್ಯಾನಿಕಲ್ ಬಂದು ಸೇರ್ಕೊಳ್ಳಿ.
ಹ್ಞೂ ಹ್ಞೂ
ಯಾಕಂತಂದರೆ ತುಂಬ ನುರಿತ ಜ್ಞಾನ ತುಂಬ ಹೇಳ್ಕೊಡ್ತಾ ಇದ್ದಾರೆ. ಟೆಕ್ನಾಲಜಿ ಬಗ್ಗೆ ತುಂಬ ಮುಂದೆ ಅವರು ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ
ಮತ್ತು ಅವರು ಬೇರೆ ಕಾಲೇಜ್ ಥರ ಬರೀ ನೋಟ್ಸ್ ಮಾತ್ರ ಕೊಟ್ಬಿಟ್ಟು ಈ ಥರ ಮಾಮೂಲಿ ಲೈಕ್ ಫೀಡಿಂಗ್ ಕೊಡೋಲ್ಲ. ಬಟ್ ಇಲ್ಲಿ A to Z ನಿಮ್ಗೆ ಏನೇನು ಬೇಕು ಫುಲ್ ಕೂಡ ನಮ್ಮ ಥರನೇ ಪೇರೆಂಟ್ಸ್ ಥರನೇ ಬಂದುಬಿಟ್ಟು ಅವ್ರು ನಮ್ಗೆ ಫೀಡಿಂಗ್ ಕೊಡ್ತಾರೆ ಅಂತಂದರೆ.
ಹ್ಞೂ ಹ್ಞೂ
ಬಟ್ ಎಲ್ಲ ಫ್ಯಾಕಲ್ಟೀಸು ಕೂಡ ತುಂಬ ಟಚಲ್ಲಿದ್ದಾರೆ.
ನೀವು ಆಲ್ರೆಡಿ ಜಾಬಲ್ಲಿ ಇದ್ದೀರಾ ಸರ್ ಈಗ?
ಹಾಂ ಸರ್, ಜಾಬಲ್ಲಿದೆ.
ಆಲ್ರೆಡಿ ಎಲ್ಲಿ ಜಾಬಲ್ಲಿ ಇದ್ದೀರಾ ಸರ್? ಇಲ್ಲೇ ಓದಿದ್ದ ಟೊಯೋಟಾ ಕಿರ್ಲೋಸ್ಕರ್.
ನಾನು ಟೊಯೋಟಾ ಕಿರ್ಲೋಸ್ಕರಲ್ಲಿದ್ದೀನಿ ಸರ್. ನಾನು
ಹೇಗನ್ಸುತ್ತೆ ಸರ್ ಖುಷಿ?
ಸರ್ ತುಂಬ ಚೆನ್ನಾಗಿ ಅನಿಸ್ತು. ಯಾಕಂತಂದರೆ ಈ ಕಾಲೇಜ್ ನಾನು ತುಂಬ ಮಿಸ್ ಮಾಡ್ಕೋತೀನಿ ಈಗಲೂ ಕೂಡ.
ಓಕೆ.
ಅವರು ನೆನ್ನೆ ನನಗೆ ಫೋನ್ ಮಾಡ್ಕೋಗೋದ್ರು.
ಎಲ್ಲೋ ಬಂದಾಗೆಲ್ಲ ಅನುಭವ ಹಂಚ್ಕೊಳ್ತಾ ಇರ್ತೀರಾ ಸ್ಟೂಡೆಂಟ್ಸ್ ಜೊತೆ?
ಹಾಂ ಸರ್, ಹಂಚ್ಕೋತಾ ಇರ್ತೀವಿ. ನಮ್ಮ ಎಕ್ಸ್ಪೆಷಲಿ ನಮ್ಮ ಫ್ಯಾಕಲ್ಟಿ ನೋಡೋದು ತುಂಬ ಇನ್ನೂ ಖುಷಿಯೇ ಆಗ್ತಾ ಇರುತ್ತೆ.
ಓಕೆ.
ತುಂಬ ಚೆನ್ನಾಗಿ ತುಂಬ ಇಷ್ಟ ಆಗುತ್ತೆ.
ನಿಮ್ಮ ಹೆಸರು ಸರ್?
ಸರ್ ಜಾಯ್ ಪಿಂಟೋ ಅಂತ.
ಜಾಯಿನ್ ಪಿಂಟೋ. ಎಲ್ಲಿ ಇರೋದು ನೀವು?
ಸರ್ ಮಂಡ್ಯದಲ್ಲೇ.
ಮಂಡ್ಯ ಇರೋದು, ವಾಸ ಮಂಡ್ಯ, ಬಟ್ ಡ್ಯೂಟಿ Bengaluru.
ಹಾಂ ಸರ್, ಮಂಡ್ಯದಲ್ಲೇ sir, Bidadi sir.
Bidadi. Thank you sir.
ಹಾಂ sir, thank you sir.
Deepika ಅಂತ.
ಏನು ಮಾಡ್ಕೊಂಡಿದ್ರ ನೀವು?
ನಾನು final year CSC student.
ಹೇಗನ್ಸದ ನಿಮ್ಮ ಕಾಲೇಜ್ ಬಗ್ಗೆ?
ಓಕೆ, ಅಂದರೆ ಒಳ್ಳೆ ಟೆಕ್ನಿಕಲ್ ಸ್ಕಿಲ್ಸ್ ಕೊಡ್ತಾರೆ, ಪ್ಲೇಸ್ಮೆಂಟ್ ಡ್ರೈವ್ ಕೂಡ ಇದೆ.
ಹಾಂ, Okay.
So good experience college.
ನಿಮ್ಮ ಕಾಲೇಜ್ ಇದೇ ಕಾಲೇಜ್ ಸೇರ್ಕೋಬೇಕಂತ ಹೇಗನ್ಸ ನಿಮಗೆ ಖುಷಿ?
ಅಂದರೆ ಎಷ್ಟೊಂದು ಕಡೆ ಹಳ್ಳಿ ಸ್ಟೂಡೆಂಟ್ಸ್ಗೆ ಆಪರ್ಚುನಿಟೀಸ್ ಕೊಡೋದು ಸಿಗೋದು ಕಡಿಮೆ.
ಆಪರ್ಚುನಿಟಿ. ಹಾಂ,
ಬೇರೆ ಕಾಲೇಜ್ಗೆಲ್ಲ ಸೇರ್ಕೋಬೇಕು ಅಂದ್ಕೊಂಡು ಸೀಟ್ ಸಿಗದೇ ಇರೋ ಸ್ಟೂಡೆಂಟ್ಸ್ಗಳು ಡಿಸಪಾಯಿಂಟ್ ಆಗೋ ಬದಲು ನಮ್ಮ ಕಾಲೇಜಲ್ಲಿ ಅಂದರೆ ಆಪರ್ಚುನಿಟೀಸ್ ಇದೆ, ಅವ್ರಿಗೆ ಕೂಡ ಸಿಗುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಹಳ್ಳಿ ಮಕ್ಳುಗಳಿಗೆ ಒಳ್ಳೆ ಆಪರ್ಚುನಿಟೀಸ್ ಇದೆ.
ಈಗ 10 ವರ್ಷದ ಸಂಭ್ರಮ ನಡೀತಾ ಇದೆ, ಹೇಗನ್ಸದೆ ಖುಷಿ ನಿಮಗೆ ಎಲ್ಲ ಒಂದು ಕಡೆ?
ಖುಷಿ ಇದೆ.
ಹ್ಞೂ,
ಅಂದರೆ ನಾವು ಈ ಕಾಲೇಜ್ ಒಂದು ಪಾರ್ಟ್ ಅಂತ ಹೇಳ್ಕೊಳ್ಳೋದು ಖುಷಿ ಇದೆ.
ಓಕೆ. ಈ ಮುಂದೆ ನಿಮ್ಮ ಏನಾಗಬೇಕು ಅಂದ್ಕೊಂಡಿದ್ದೀರ?
ನಾನೊಂದು ಜಾಬ್ ತೊಗೋಬೇಕಂತ.
ಜಾಬ್ ತಗೋಬೇಕು. ಯಾವ ಊರಿಂದ ಬಂದು ಓದ್ತಾ ಇರೋದು ನೀವು?
ನಾನು ಮದ್ದೂರಿಂದ ಬಂದೆ.
ಮದ್ದೂರಿಂದ ಬಂದು ಓದ್ತಾ ಇರೋದು. ಯಾವುದು ಸಬ್ಜೆಕ್ಟು?
ನಂದು CSC.
CS, computer science. Okay. ಕೊನೆಯದಾಗಿ ಕಾಲೇಜಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಅಂದರೆ ನಮ್ಮ ಕಾಲೇಜ್ಗೂ ಸೇರ್ಕೊಳ್ಳಿ, ಫ್ಯೂಚರ್ ಇದೆ.
ಹ್ಞೂ
ಹಳ್ಳಿ ಮಕ್ಳುಗಳಿಗೆ ಒಂದು ಗುಡ್
ಹಾಂ, ಒಂದು ಎನರ್ಜಿ, ಒಂದು ಗುಡ್ ಎನರ್ಜಿ. ಓಕೆ, ನಿಮ್ಮ ಹೆಸರು?
ದೀಪಿಕಾ ಅಂತ ಹೇಳಿ.
Okay, thank you.
Thank you.
ಕಾಲೇಜಿಂದೆಲ್ಲ ಇದಾಗಿದೆ, ಹೇಗೆ ಅನ್ಸೋದೆ ಕೊನೆಯದಾಗಿ ಖುಷಿ ನಿಮಗೆ?
ಸರ್, ಏನು?
ನಿಮ್ಮ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ನಿಮಗೆಲ್ಲ ಒಂದು ಕಡೆ?
ಸರ್, ಜಾಬ್ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ಹಾಂ ಹ್ಞೂ
ಯಾಕಂತಂದರೆ ಸ್ಟಾರ್ಟಿಂಗಿಂದನೂ ಕೂಡ ನಮ್ಮ ಟೆಕ್ನಿಕಲಲ್ಲಿ ಇಂಡಸ್ಟ್ರಿಯಲ್ಲಿ ಏನೇನು ಇರಬೇಕು ಅಂತಲೇ ಎಲ್ಲ ಅವರು ಹೇಳ್ಕೊಡ್ತಾರೆ. ಮೈ ಮ್ಯಾನ್ ಕೊಡ್ತಾರೆ, ಲೈಕ್ ಇನ್ಫಾರ್ಮೇಷನ್ಸ್ಗಳು ಕೊಡ್ತಾರೆ, ಯಾವ್ಯಾವ ಥರ ಇಂಡಸ್ಟ್ರೀಸ್ ಇರುತ್ತೆ, ನಾವು ಮುಗ್ದಾದ್ಮೇಲೆ ಓದಿ ಮುಗ್ದಾದ್ಮೇಲೆ ಯಾವ್ಯಾವ ಥರ ನಾವು ಫೇಸ್ ಮಾಡಬೇಕು ಇಂಟರ್ವ್ಯೂ ಕ್ವಶನ್ಸ್ಗಳನ್ನೆಲ್ಲ ಎಲ್ಲನೂ ಕೂಡ ನಮಗೆ ಸ್ಕ್ರ್ಯಾಚಿಂದನೇ ಎಲ್ಲ ಸೆಕೆಂಡ್ ಇಯರಿಂದನೇ ನಮ್ಗೆ ಹೇಳ್ಕೊಡ್ತಾ ಇರ್ತಾರೆ.
ಹಾಂ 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 ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಟು ಬಿ ಫ್ರ್ಯಾಂಕಾಗಿ ಹೇಳೋಕ್ಕಿಂತ ಇಲ್ಲಿ ಅವರು ಕೆಲಸ ಕೊಡಿಸಿದ್ರು, ಕೆಲಸ ಕೊಡ್ಸೋಕ್ಕಿಂತ ನಾವೇ ಸರ್ಚ್ ಮಾಡ್ತೀವಲ್ವ, ಆವಾಗ ಇಂಟರ್ವ್ಯೂ ಕ್ವಶನ್ಸು ನಾವು ಈಸಿಯಾಗಿ ನಾವು ಫೇಸ್ ಮಾಡ್ಬೋದು ಎಲ್ಲ ಕಡೆನೂ.
ಹಾಂ ಹ್ಞೂ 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 ಓಕೆ, ಹಾಂ ಹಾಂ ಹಾಂ
ನಾವು ಯಾವುದೇ ಇವಾಗ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ಅಂತ ಆಯ್ತು ಆದ್ರೂ ಕೂಡ ಬಾಷಲ್ಲಿ, TVSಲ್ಲಿ ಮತ್ತು ಟೊಯೋಟಾದಲ್ಲಿ, ಬಾಷ್ ಕಂಪನಿ ಬಿಡದಿಲ್ಲಿ ಎಲ್ಲ ಕಂಪ್ನೀಸಲ್ಲೂ ಕೂಡ ಮೆಕ್ಯಾನಿಕಲ್ ಆಲ್ ರಿಲೇಟೆಡ್ ಕಂಪ್ನೀಸ್ ಕೂಡ ಎಲ್ಲ ಕಡೆಯೂ ನಾವು ಇಂಟರ್ವ್ಯೂ ಈಸಿಯಾಗಿ ನಾವು ಫೇಸ್ ಕೂಡ ಮಾಡ್ಬೋದು.
ಹ್ಞೂ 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 ಬಾಸ್ಕೋ, ಹ್ಞೂ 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 ಅಟೆಂಡ್ ಮಾಡಿ.
ಯಾಕಂತಂದರೆ ಅವ್ರು ಕೇಳೋದೇ ನಮಗೆ ನಮ್ಮ ಫ್ರೆಷರ್ಗಿಂತ ಫ್ರೆಷರ್ ಆಗಿದ್ದೀವಿ ಅಂತ ಅವ್ರು ಕೇಳೋದೇ ಅವರು ಸ್ಕ್ರ್ಯಾಚಸ್ ಕ್ವಶನ್ಸ್ಗಳೇ, ಬೇಸಿಕ್ಸ್ ಅಂತಂದರೆ ಲೈಕ್ ಹಿಂಗೆ ಸ್ಟಾರ್ಟಿಂಗ್ ಅವ್ರ ಕಂಪ್ನಿ ಬೇಕಾದೊಂದು ಎಲ್ಲನೂ ಕೇಳ್ತಾರೆ.
ಹ್ಞೂ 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 ಎಲ್ಲ ಪ್ರಿಪೇರ್ ಆಗಿದ್ರಿ ಅದಕ್ಕೆಲ್ಲದಕ್ಕೂ?
ಪ್ರಿಪೇರ್ ಅಂತಂದರೆ ಮುಂಚೆನೇ ಅವರು ಕಾಲೇಜಿಂದನೂ ಕೂಡ ಎಲ್ಲ ಇನ್ಫಾರ್ಮೇಷನ್ಸ್ ಕೊಟ್ಟಿರ್ತಾರೆ ನಮಗೆ, ಇದೇ ಥರ ತುಂಬ ಪ್ರಿಪೇರ್ ಆಗಬೇಕು ಇದೇ ಥರ ಅಂತ.
ಹ್ಞೂ ಹ್ಞೂ ಹಾಂ
ಬಟ್ ನಮಗೆ ಆ ಸಬ್ಜೆಕ್ಟಲ್ಲೂ ಕೂಡ ನಮಗೆ ತುಂಬ ಆಸಕ್ತಿ ಇರುತ್ತೆ ಅವ್ರು ಹೇಳ್ಕೊಡ್ಬೇಕಾದ್ರೆ. ಲೈಕ್ ಇವಾಗ ಒಬ್ಬೊಬ್ರಿಗೆ ಇಂಟ್ರೆಸ್ಟೇ ಇರೋದಿಲ್ಲ ಒಂದು ಸಬ್ಜೆಕ್ಟ್ ಮೇಲೆ, ಯಾಕಂತಂದರೆ ಅರ್ಥನೇ ಆಗಿರೋದಿಲ್ಲ ಆ ಸಬ್ಜೆಕ್ಟು.
ಹ್ಞೂ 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 ಹ್ಞೂ
ಅದಾದಮೇಲೆ ಇಲ್ಲಿ ಏನು ನನಗೆ ಸ್ಟಾರ್ಟಿಂಗ್ ಅಂತಂದರೆ ಇಲ್ಲಿ ನನಗೆ ಪ್ರಾಬ್ಲಮೆಟಿಕ್ ಸಬ್ಜೆಕ್ಟ್ ಕಂಡ್ರೆ ತುಂಬ ಆಗ್ತಾನೆ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಹೆವಿ ನಾನು ವೀಕಲ್ಲಿದ್ದೆ ನಾನು ಡಿಪ್ಲೊಮೆಯಿಂದ ಬರಬೇಕಾದ್ರೆ.
ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಈ ಕಾಲೇಜಲ್ಲಿ ನನಗೆ ಎಸ್ಪೆಷಲಿ ನಾನು ಮೆಕ್ಯಾನಿಕಲ್ ಇರೋ ಕಾರಣ ಅಲ್ಲಿರೋ ಫ್ಯಾಕಲ್ಟಿಗಳು ನಮ್ಮ HOD ಆಗಿದ್ದು ತುಂಬ ಫ್ಯಾಕಲ್ಟಿ ಅವರು ತುಂಬ ನನಗೆ
ಹ್ಞೂ ಎನ್ಕರೇಜ್ ಮಾಡಿದ್ರು,
ತುಂಬ ಅವರು ಮೇಲ್ಗಡೆ ಬರೋಕ್ಕೆ ತೊಗೊಂಡು ಹೋಗ್ತಿದ್ರು.
ಸಪೋರ್ಟ್ ಮಾಡಿ.
ಲೈಕ್ ನಾನು ಮಾರ್ಕ್ಸ್ ನಾನಲ್ಲಿ ಪಾಸಿಂಗ್ ಮಾರ್ಕ್ಸಲ್ಲಿ ನೋಡ್ತಾಯಿದ್ರು ಕೂಡ ಇಲ್ಲಿ ನನಗೆ ಔಟ್ ಆಫ್ 14 ಬರಲೇಬೇಕು ಅಂದ್ಕೊಂಡು ಆ ಥರ ಅವರು ನೋಡೋ ಥರ ಇರ್ತಿದ್ರು.
ಹ್ಞೂ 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 ಹ್ಞೂ
ಅದಕ್ಕೆ ನನಗೆ ಈ ಕಾಲೇಜ್ ಮೇಲೆ ತುಂಬ ಹೆಮ್ಮೆ ಮತ್ತು ಮಹಿಮೆ ತುಂಬ ಇದೆ ಈ ಕಾಲೇಜ್ ಮೇಲೆ ನನಗೆ.
Thank you Joy Pinto.
Thank you.
Thank you.